ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಿನಾಂಕ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರಂದು ಸ್ಥಳ ಸ್ಯಾಂಜೋ ಆಸ್ಪತ್ರೆ ಹಿಂಭಾಗದ ಮೈದಾನ ಸಕ್ಕರೆ ನಾಡು ಮಂಡ್ಯದಲ್ಲಿ ನಡೆಯಲಿದೆ.
ಕೇಳಿದ್ರೆ ಪಾನಕವನ್ನೇ ಕೊಡ್ತಾರೆ. ಮಂಡ್ಯ ಜಿಲ್ಲೆ ಎಲ್ಲ ಜನರ ಪರವಾಗಿ ನಾನು ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಮತ್ತು ಬೇರೆ ಬೇರೆ ದೇಶಗಳಲ್ಲಿರುವಂತ ಎಲ್ಲ ಕನ್ನಡಿಗರನ್ನು ಕೂಡ ಬಹಳ ಹೃದಯಪೂರ್ವಕವಾಗಿ ಸಮ್ಮೇಳನಕ್ಕೆ ನಾವು ಆಹ್ವಾನ ಮಾಡ್ತೇವೆ.
ಇದು ನನ್ನೂರು, ಎಲ್ಲಾರು ನನ್ನೋರು. ಇದು ನನ್ನೂರು, ಎಲ್ಲಾರು ನನ್ನೋರು. ಇರೋರು ಇರದೋರು ಎಲ್ಲಾರು ನನ್ನ ಬಂಧು ಬಾಂಧವರು. ಇದು ನನ್ನೂರು, ಎಲ್ಲಾರು ನನ್ನೋರು. ಇದು ನನ್ನೂರು, ಎಲ್ಲಾರು ನನ್ನೋರು.
ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.